ವ್ಯಾಪಾರದಲ್ಲಿ ಪ್ರತಿದಿನ ಆಗೋ ಖರ್ಚುಗಳಿಗೆ ಹಣದ ಕೊರತೆ ಇರಬಾರ್ದು ಅಂತಂದರೆ ವ್ಯಾಪಾರಿಯಾದವನು ಮಾಡಬೇಕಾಗಿರೋ ಮೂರು ಮುಖ್ಯ ಆಂತರಿಕ ಹಣಕಾಸಿನ ನಿಯಂತ್ರಣಗಳು ಏನು? ಇದಕ್ಕೆ ಉತ್ತರ ತಿಳ್ಕೊಳ್ಳೋಣ. ಹಾಯ್, ನನ್ನ ಹೆಸರು ಸೌಜನ್ಯ. ನಾವು ನಮ್ಮ ವಿದ್ಯಾರ್ಥಿಗಳ ಜೊತೆ ಮಾತಾಡಬೇಕಾದ್ರೆ ಅಥವಾ ವ್ಯಾಪಾರಿಗಳ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಾ ಈ ಪ್ರಶ್ನೆಗಳು ನಮಗೆ ಬರುತ್ತೆ. ನಮ್ಮ ಒಂದು ಅನುಭವದ ಪ್ರಕಾರ ನಾವು ಅವರಿಗೆ ಉತ್ತರ ಕೊಡ್ತಿರ್ತೀವಿ. ಈ ವಿಡಿಯೋಲಿ ಇದಕ್ಕೊಂದು ವಿಸ್ತಾರ ವಿವರಣೆ ನೋಡೋಣ. ಮೊದಲನೇದು, ಹಣಕಾಸಿನ ಕೊರತೆ ಬರಬಾರ್ದು ಅಂತಂದರೆ ಮೊದಲನೇದು ಕ್ಯಾಶ್ ಮ್ಯಾನೇಜ್ಮೆಂಟ್. ಅಂದರೆ ವ್ಯಾಪಾರದಲ್ಲಿ ನಮ್ಮ ಕಸ್ಟಮರ್ಸ್ ಅಂತ ನಮಗೆ ಬರಬೇಕಾಗಿರೋ ದುಡ್ಡು ಅಥವಾ ನಾವು ಪಾವತಿ ಮಾಡಬೇಕಾಗಿರೋ ಒಂದು ಎಕ್ಸ್ಪೆನ್ಸಸ್ ಅಂತೀವಲ್ಲ, ಆ ಖರ್ಚು ಖರ್ಚುಗಳ ಬಗ್ಗೆ ಒಂದು ವ್ಯಾಪಾರಿ ಒಂದು ಮುಖ್ಯವಾಗಿ ಗಮನ ಕೊಟ್ಟಾಗ ವ್ಯಾಪಾರದಲ್ಲಿ ಎಷ್ಟು ಹಣಕಾಸಿನ ಅಗತ್ಯ ಇದೆ, ನಮ್ಮ ಒಂದು ಖರ್ಚುಗಳಿಗೆ ಎಷ್ಟು ದುಡ್ಡು ಬೇಕು ಅನ್ನೋದಕ್ಕೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ, ನನಗೆ ಮಾಹಿತಿ ಅನ್ನೋದು ಸಿಗುತ್ತೆ. ಎರಡನೇದು ವರ್ಕಿಂಗ್ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಪ್ರತಿದಿನ ಬೇಕಾಗೋ ವ್ಯಾಪಾರದಲ್ಲಿ ಖರ್ಚುಗಳಿಗೆ ನಮಗೆ ನಮಗೆ ಬರಬೇಕಾಗಿರೋ ದುಡ್ಡು, ಕೊಡಬೇಕಾಗಿರೋ ದುಡ್ಡು ಮತ್ತು ನಮ್ಮ ನಮ್ಮ ಹತ್ರ ಇರೋ ಸ್ಟಾಕ್ ಅಥವಾ ಇನ್ವೆಂಟ್ರಿ ಮಾರಿದಾಗ ಯಾವಾಗ ನಂಗೆ ಹಣ ಬರುತ್ತೆ ಅನ್ನೋದೆಲ್ಲ ನೋಡಿಕೊಂಡಾಗ ನನಗೆ ಎಷ್ಟು ದುಡ್ಡು ಬೇಕಾಗ್ಬೋದು ಮತ್ತು ನನಗೆ ಇವಾಗಲೇ ಖರ್ಚಿಗೆ ಬೇಕಾಗಿರೋ ಹಣಕ್ಕೆ ಎಷ್ಟು ನನ್ನ ಹತ್ರ ಇದೆ, ಒಂದು ಜಿ ಎಸ್ ಟಿ ಪಾವತಿ ಇರ್ಬೋದು, ಒಂದು ಸಂಬಳಕ್ಕೆ ಕೊಡಬೇಕಾಗಿರೋ ಒಂದು ಖರ್ಚಿರ್ಬೋದು, ಅದೆಲ್ಲದಕ್ಕೂ ನನ್ನ ಹತ್ರ ಎಷ್ಟು ಹಣ ಇದೆ ಅನ್ನೋದು ಬಿಸ್ನೆಸ್ಸಲ್ಲಿ ನನಗೆ ಮಾಹಿತಿ ಬರುತ್ತೆ. ಮೂರನೇದು ಕಸ್ಟಮರ್ ಕ್ರೆಡಿಟ್ ಮ್ಯಾನೇಜ್ಮೆಂಟ್ ಅಂತ. ಅಂದರೆ ನಾವು ನಮ್ಮ ಕಸ್ಟಮರ್ಸ್ಗೆ, ನಮ್ಮ ಗ್ರಾಹಕರಿಗೆ ಒಂದು ಸಾಲದ ನಿರ್ವಹಣೆ ಮಾಡಬೇಕು ಅಂತಂದಾಗ ವ್ಯಾಪಾರಿಯಾದವನು ಅದಕ್ಕೊಂದು ನೀತಿ ಅನ್ನೋದು ಸ್ಥಾಪಿಸಬೇಕು. ಅಂದರೆ ಯಾವ ಗ್ರಾಹಕರಿಗೆ ಎಷ್ಟು ಸಾಲ ಕೊಡ್ಬೋದು, ಮತ್ತೆ ಮತ್ತೆ ಎಷ್ಟು ಹೆಚ್ಚಿಗೆ ಸಾಲ ಕೊಡ್ಬೋದು, ಯಾವಾಗ ಸಾಲ ಕೊಡೋದನ್ನು ನಾವು ನಿಲ್ಲಿಸಬೇಕು ಅನ್ನೋದೆಲ್ಲ ಮಾಹಿತಿ ವ್ಯಾಪಾರಿಯಾದವನಿಗೆ ಗೊತ್ತಿರಬೇಕು. ಇದನ್ನೆಲ್ಲವನ್ನು ಈ ಎಲ್ಲ ಅಂಶಗಳನ್ನ ನಾವು ಗಮನ ಇಟ್ಕೊಂಡಾಗ ವ್ಯಾಪಾರದಲ್ಲಿ ಪ್ರತಿದಿನ ಬೇಕಾಗಿರೋ ಹಣಕಾಸಿನ ವಿಷಯದಲ್ಲಿ ನಮಗೆ ಯಾವತ್ತೂ ಕೊರತೆ ಅನ್ನೋದು ಬರಲ್ಲ. ಈ ಒಂದು ಅಂಶ ನಿಮ್ಮ ಹತ್ರ ನಾವೆಲ್ಲ ಹಂಚ್ಕೊಂಡಿದ್ದೀವಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇದೇ ಥರ ಮತ್ತಷ್ಟು ವಿಷಯಗಳನ್ನ ನಾವು ನಮ್ಮ ಮುಂದಿನ ವಿಡಿಯೋಲಿ ನಿಮ್ಮ ಜೊತೆ ಹಂಚ್ಕೊತೀವಿ. Thank you.